ವೀಕ್ಷಕರೇ ನಮಸ್ಕಾರ. ಬೇಸಿಗೆ ರಜಾ ಕಳೆದು ಶಾಲೆ ಪ್ರಾರಂಭ ಆಗಿ 2 ವಾರ ಆಯಿತು. ನಿಮ್ಮ ಶಾಲೆಗಳಲ್ಲಿ ಪಾಠ ಪ್ರವಚನ ಎಲ್ಲ ಪ್ರಾರಂಭ ಆಗಿರ್ಬೋದು. ಈ ಸಂದರ್ಭದಲ್ಲಿ ನೀವು ಬೇರೆ ಬೇರೆ ವಿಷಯಗಳನ್ನು ಕಲಿಯೋದ್ರ ಜೊತೆಗೆ ನಿಮ್ಮ ಕೈ ಬರಹನೂ ಸುಂದರವಾಗೋದಕ್ಕೋಸ್ಕರ ಒಂದು ಸ್ವಲ್ಪ ವಾರಕ್ಕೊಂದು ದಿವಸ ಅಭ್ಯಾಸ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಅನ್ನೋ ಉದ್ದೇಶದಿಂದ ಪ್ರತಿ ಶನಿವಾರ ಬೆಳಗ್ಗೆ ಒಂದು ಚಿಕ್ಕ ವಿಡಿಯೋ ಹಾಕುವಂತಹ, ಕೈಬರಹ ಸುಧಾರಿಸ್ಕೊಳ್ಳೋ ಅಂಥ ಇಚ್ಛೆ ಇರುವಂಥವ್ರಿಗೆ ಅದು ಈಗ ಇವತ್ತು ಶನಿವಾರ 14ನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಮುಂದಿನ ವರ್ಷ ಮಾರ್ಚ್ ವರ್ಗು ಅಂದರೆ ಸುಮಾರು 40 ಕಂತುಗಳಲ್ಲಿ ಸಣ್ಣ ಸಣ್ಣ ವಿಷಯ ಕೈಬರಹಕ್ಕೆ ಸಂಬಂಧಪಟ್ಟಿರುವಂಥದ್ದು ಪ್ರಕಟ ಆಗುತ್ತೆ. ಇದನ್ನು ನೀವು ನೋಡಿ ಅದರಲ್ಲಿ ಹೇಳಿರುವಂಥ ಸೂಚನೆಯನ್ನು ಪಾಲಿಸಿದ್ರೆ ನಿಮ್ಮ ಕೈಬರಹ ಖಂಡಿತವಾಗಿಯೂ ಕೂಡ ಸುಧಾರಿಸುತ್ತೆ. ಈಗ ಇದು ಮೊದಲನೇ ಪಾಠ. ಇದು ಈ 40 ದಿನಗಳ ಪಾಠದಲ್ಲಿ ಇದು ಮೊದಲನೇ ದಿವಸ. ನಮ್ಮ ಸಂಪ್ರದಾಯ ಅಂತ ಹೇಳಿದ್ರೆ ಯಾವುದೇ ರೀತಿ ವಿದ್ಯಾರಂಭ ಮಾಡುವಾಗ ಸರಸ್ವತಿಯನ್ನು ನೆನೆಸ್ಕೊಂಡು ಅವಳು ನಮಸ್ಕರಿಸಿ ಅವಳ ಆಶೀರ್ವಾದವನ್ನು ಪ್ರಾರ್ಥಿಸ್ತಾ ನಾವು ಪ್ರಾರಂಭ ಮಾಡ್ತೀವಿ. ಹಾಗೆ ನಾವು ಕೂಡ ಸರಸ್ವತಿಯನ್ನ ನೆನೆಸ್ಕೊಂಡು ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತಿ ಮೇ ಸದಾ, ಸಿದ್ಧಿಯಾಗಲಿ, ನನ್ನ ಸಂಕಲ್ಪ ಏನಿದೆಯೋ ನನ್ನ ಕೈಬರಹ ಚೆನ್ನಾಗಾಗಬೇಕು ಅನ್ನೋದು, ಆ ಸಂಕಲ್ಪ ಅದು ಸಿದ್ಧಿ ಆಗಲಿ ಅನ್ನುವಂಥ ಬೇಡಿಕೆಯನ್ನ ಸರಸ್ವತಿಗೆ ಸಲ್ಲಿಸ್ತಾ ನಾವು ಈ ಮೊದಲನೇ ದಿವಸದ ಪಾಠವನ್ನ ಪ್ರಾರಂಭ ಮಾಡೋಣಂತೆ. ಈ ಪ್ರಾರಂಭದಲ್ಲಿ ಈ ವಿಡಿಯೋದ ಮುಖಪುಟದಲ್ಲಿ ಕೈಬರಹ ಯೋಗ ಅಂತ ಇದೆ. ಕೆಲವರಿಗೆ ಮನಸ್ಸಿನಲ್ಲಿ ಪ್ರಶ್ನೆ ಹೇಳುತ್ತೆ, ಯಾಕೆ ಕೈಬರಹ ಯೋಗ, ಸುಮ್ಮನೆ ಕೈಬರಹ ಅಂತ ಕರೆದ್ರೆ ಆಗಲ್ವಾ ಅಂತ. ಆಗಲ್ಲ. ಕೈಬರಹ ಅನ್ನುವಂಥ ಹೆಸರಿದೆಯಲ್ಲ, ಅದು ತಪ್ಪಾದ ಹೆಸರು ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಕೈಬರಹ ಅಂತ ಹೇಳಿದಾಗ ಬರೇ ಕೈ ಮಾಡೋ ಅಂತ ಕೆಲಸ ಅಂತ ನಮಗೆ ಒಂದು ಭಾವನೆ ಉಂಟಾಗುತ್ತೆ. ಅದಲ್ಲ ಅದು. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಮ್ಮ ಕೈ ಬರೀತಾ ಇರಬೇಕಾದ್ರೆ ನಮ್ಮ ಕಣ್ಣು ಆ ಬರೆಯೋದನ್ನ ನೋಡ್ತಾ ಇರಬೇಕಾಗುತ್ತೆ. ಅದರಿಂದ ಕಣ್ಣಿಗೂ ಕೆಲಸ ಇದೆ, ಕಣ್ಣು ಬರಹನೂ ಹೌದು. ಇನ್ನೊಂದು ವಿಷಯ ಅಂದ್ರೆ ಕೈಗೆ ತನಗೆ ತಾನೇ ಏನೂ ಮಾಡ್ಲಿಕ್ಕಾಗಲ್ಲ. ಈ ಮೆದುಳು ಇದೆಯಲ್ಲ, ಅದು ಬಾಸ್. ಅದು ಮೆದುಳಿನಿಂದ ಈ ಕೈಗೆ ಸಂದೇಶ ಹೀಗೆ ಬರಿ, ಇಂಥದ್ದು ಬರಿ ಅಂತ ಹೇಳಿ ಬಂದ್ರೆ ಆಗ ಮಾತ್ರ ಕೈ ಬರೆಯುತ್ತೆ. ಈ ಬಾಸ್ ಹೇಳಿದ್ದನ್ನ, ಇದು ಸರ್ವೆಂಟ್ ಇದು. ಇವು ಮೂರು ಭಾಗಗಳ ಜೊತೆಗೆ ಇನ್ನೂ ಮುಖ್ಯವಾಗಿ ನಮ್ಮ ಕಣ್ಣಿಗೆ ಗೋಚರವಾಗದೇ ಇರುವಂಥ ಇನ್ನೊಂದು ಭಾಗ ಇದೆ ಅಂದ್ರೆ ಅದು ಮನಸ್ಸು. ನಮ್ಮ ಮನಸ್ಸಿನಲ್ಲಿ ಪ್ರಬಲವಾಗಿ ನಾನು ಚೆನ್ನಾಗಿ ಬರಿಬೇಕು, ನಾನು ಬರೆದಿರೋದನ್ನ ನೋಡಿದವರು ಮೆಚ್ಚಬೇಕು ಅಂತ ಮನಸ್ಸು ಇಲ್ಲದೆ ಇದ್ರೆ ಆಗ ನೀವು ಚೆನ್ನಾಗಿ ಬರೆಯೋದಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಕೈ, ಕಣ್ಣು, ಮೆದುಳು, ಮನಸ್ಸು ಇವುಗಳ ಸಹಯೋಗದಿಂದ ನಡೆಯುವಂಥ ಈ ಕೆಲಸವನ್ನ ನಾವು ಕೈಬರಹ ಯೋಗ ಅಂತ ಕರೆಯೋದು ತುಂಬಾ ಸೂಕ್ತ ಅಂತ ನನಗೆ ಅನಿಸುತ್ತೆ ಅದು. ಈಗ ಮೊದಲನೇ ಪಾಠ ಅದನ್ನು ಪ್ರಾರಂಭ ಮಾಡೋಣಂತೆ. ನೋಡಿ, ನಮ್ಮ ಕೈ ಈ ಬೆರಳುಗಳಿಗೆಲ್ಲ ಇದರಲ್ಲಿ ಇಟ್ಕೊಂಡೇ ತಾನೇ ನಾವು ಬರೆಯೋದು. ಈ ಬೆರಳುಗಳಿಗೆಲ್ಲ ಹೀಗೆ ಮುಂದಕ್ಕೆ ಬೆಂಡಾಗುವಂಥ ಅವಕಾಶ ಇರುತ್ತೆ. ಆದರೆ ಅದನ್ನು ಪಕ್ಕಕ್ಕೆ ತಿರುಗಿಸಕ್ಕೆ ಬರೋದಿಲ್ಲ. ಅದು ಸ್ವಲ್ಪ ಅಭ್ಯಾಸದಿಂದ, ಪರಿಶ್ರಮದಿಂದ ಅದನ್ನು ಕಲಿಬೇಕಾಗುತ್ತೆ. ಈಗ ನಾವು ಪೆನ್ ಇಟ್ಕೊಂಡು ಮೇಲಿನಿಂದ ಕೆಳಕ್ಕೆ, ಕೆಳಗಿನಿಂದ, ಅವಾಗ ಇದು ನೆಟ್ಟು ನೆಟ್ಟು ಹೀಗೆ ಬಗ್ಗುವಂಥ ಕೆಲಸ ಇರುತ್ತೆ. ಆದರೆ ವೃತ್ತಾಕಾರವಾಗಿ ನಾವು ಬರೆಯುವಾಗ ಈ ಎಲ್ಲ ಈ ಜಾಯಿಂಟ್ಸ್ ಇದೆಲ್ಲ, ಅದಕ್ಕೆ ಸ್ವಲ್ಪ ವ್ಯಾಯಾಮ ಆಗಬೇಕಾಗತ್ತೆ. ಆಗ ಮಾತ್ರ ನಾವು ಚೆನ್ನಾಗಿ ಬರೆಯೋದಕ್ಕೆ ಸಾಧ್ಯ. ಇದಕ್ಕೆ ಅಭ್ಯಾಸ ಬೇಕು. ಅದು ಸುಮ್ಮನೆ ಒಂದು ಟ್ಯಾಬ್ಲೆಟ್ ಅಂತ ತಿಂದ ತಕ್ಷಣ ಡಣ್ ಅಂತ ನಮ್ಮ ಹ್ಯಾಂಡ್ ರೈಟಿಂಗು ಸುಂದರವಾಗೋ ಥರ ಯಾವುದೋ ಟ್ಯಾಬ್ಲೆಟ್ ಅನ್ನು ಇದುವರೆಗೂ ಯಾರೂ ಕಂಡುಹಿಡಿದಿಲ್ಲ. ಈ ಅಭ್ಯಾಸ ಇಲ್ಲದೆ ಇರುವಂಥವ್ರು ಹೀಗೆ ಬರೀತಾರೆ. ಸಿ ಅನ್ನೋ ಅಕ್ಷರನ ನೋಡಿ, ಇದು ಏನು ಅಷ್ಟೇನು ಚೆನ್ನಾಗಿ ಇಲ್ಲದೆ ಇರುವಂಥ ಸಿ. ಅದು ಸಿ ಚೆನ್ನಾಗಿ ಬರಿಬೇಕಾದ್ರೆ ಇಲ್ಲಿ ನೋಡಿ ತೋರಿಸ್ತೀನಿ ನಾನು, ಅದು ದುಂಡಗಿರ್ಬೇಕು. ಹಾಗೆ ಬರಿಬೇಕಾದ್ರೆ ಈ ಬೆರಳುಗಳು ಹೀಗೆ ವೃತ್ತಾಕಾರವಾಗಿ ಚಲಿಸೋದಕ್ಕೆ ಅಭ್ಯಾಸ ಆಗ್ಬೇಕದು. ಎಷ್ಟೋ ಜನರ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಲ್ಲ. ಯಾಕೆ ಅಂದ್ರೆ ಅವರು ವೃತ್ತಾಕಾರದ ಭಾಗಗಳನ್ನ ಚಪಾತಿ ತರನೋ, ನೀರ್ ದೋಸೆ ತರನೋ, ಅಮೀಬಾ ತರನೋ ಬರೆದ್ಬಿಡ್ತಾರೆ. ಅದು ನೀಟಾಗಿ ಸೊನ್ನೆ ತರ ಇರೋದಿಲ್ಲ. ಅದು ಸರಳ ರೇಖೆ ಇರೋದ್ರಲ್ಲಿ ಅಷ್ಟು ಅಂತ ತಪ್ಪು ಮಾಡಲ್ಲ. ಆದರೆ ಈ ರೀತಿ ವೃತ್ತಾಕಾರದ ಭಾಗಗಳನ್ನು ಬರೆಯುವಾಗ ತಪ್ಪಾಗುತ್ತೆ. ಆದ್ರಿಂದನೇ ನಾವು ಸೊನ್ನೆಯನ್ನೇ ನೀಟಾಗಿ ಬರೆಯೋದನ್ನ ಅಭ್ಯಾಸ ಮಾಡುವಂಥದ್ದು ನಮ್ಮ ಈ ಬೆರಳುಗಳಿಗೆ ಅದು ಅಭ್ಯಾಸ ಆಗ್ಬೇಕು ಚೆನ್ನಾಗಿ. ಇದು ಅತ್ಯಂತ ಅಗತ್ಯವಾಗಿರುವಂಥ ಸಂಗತಿ. ಅದಕ್ಕೆ ನಿಮಗೆ ಇದು ಇನ್ನೂ ಚೆನ್ನಾಗಿ ಒಪ್ಪಿಗೆ ಆಗಲಿ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇಂಗ್ಲಿಷ್ ಭಾಷೆಯಲ್ಲಿ 26 ಅಕ್ಷರಗಳಿದೆ. ಆ 26ರಲ್ಲಿ 9 ಅಕ್ಷರಗಳಿದೆಯಲ್ಲ, ಕೇವಲ ಸೊನ್ನೆಯನ್ನು ಬರೆಯೋದ್ರಿಂದ ಅದನ್ನು ಸುಂದರವಾಗಿ ಬರೀಬೋದು. ಈಗ ನಿಮ್ಮ ಕಣ್ಣೆದುರುಗಡೆನೆ ತೋರಿಸ್ತೀನಿ, ನೋಡ್ತಾ ಇರಿ. ಇಲ್ಲಿ ಟೈಮ್ ಉಳಿತಾಯಕ್ಕೋಸ್ಕರ ಈ 9 ಸೊನ್ನೆನ ನಾನು ರೆಡಿ ಮೊದಲೇ ಬರೆದಿಟ್ಕೊಂಡ್ಬಿಟ್ಟಿದ್ದೀನಿ. ಈ ಮೊದಲನೇದಿದೆ ನೋಡಿ, ಈ ಸೊನ್ನೆಗೆ ಹೀಗೊಂದು ಗೆರೆ ಎಳೆದ್ರೆ ಅದು ಎ ಆಗೋಗ್ಬಿಡುತ್ತೆ. ಎರಡನೇ ಸೊನ್ನೆ ಇದೆಯಲ್ಲ, ಅದಕ್ಕೆ ಮೇಲಿನಿಂದ ಉದ್ದಕ್ಕೊಂದು ಗೆರೆ ಎಳೀರಿ, ಬಿ ಆಯ್ತು. ಇಲ್ಲಿ ಬರೆಯೋದೇನು ಬೇಡ, ಈಗಾಗಲೇ ಬರೆದಿರೋದನ್ನ ಇಷ್ಟು ಅಳಿಸ್ಬಿಡಿ, ಅದು ಸಿ ಆಗುತ್ತೆ. ಈಗ ಎಡಗಡೆ ಬದಲು ಬಲಗಡೆ ಒಂದು ಗೆರೆನ ನೀವು ಎಳೆದ್ರೆ ಅದು ಡಿ ಆಗುತ್ತೆ. ಇನ್ನೊಂದು ಇಲ್ಲಿ ಗೆರೆಯನ್ನ ಎಳೆದು ಮಧ್ಯದಲ್ಲಿ ಸೊನ್ನೆಗೆ ಇಷ್ಟನ್ನು ಅಳಿಸಿದ್ರೆ ಅದು ಇ ಆಗುತ್ತೆ. ಈ ಕಡೆ ಇದ್ರದ್ದು ಬಲಗಡೆಯಿಂದ ಒಂದು ಗೆರೆ ಎಳೆದು ಈಗ ಸುತ್ತಿದ್ರೆ ಅದು ಜಿ ಆಗುತ್ತೆ. ಇದನ್ನು ಏನೂ ಮಾಡಬೇಕಾಗಿಲ್ಲ, ಇದು ಓ ಆಗುತ್ತೆ. ಇದಕ್ಕೆ ಕೆಳಕ್ಕೆ ಡಿಸೆಂಡರ್ ಅಂತ ಕರೀತಾರೆ, ಒಂದು ಗೆರೆಯನ್ನ ಕೆಳಕ್ಕೆ ಎಳೆದ್ರೆ ಅದು ಪಿ ಆಗುತ್ತೆ. ಇದಕ್ಕೆ ಬಲಗಡೆಯಿಂದ ಒಂದು ಗೆರೆಯನ್ನ ನೇರವಾಗಿ ಕೆಳಗೆ ಎಳೆದು ಮತ್ತೆ ಅದು ಯೂ ಟರ್ನ್ ತಗೊಂಡು ಮೇಲಕ್ಕೆ ಹೋಗುತ್ತೆ. ಹೀಗೆ ಒಟ್ಟು 9 ಅಕ್ಷರಗಳಾಯ್ತು ನೋಡಿ. A B C D E G O P Q, 9 ಅಕ್ಷರಗಳು ಸುಂದರವಾಗುತ್ತೆ ನಾವು ಸೊನ್ನೆ ಚೆನ್ನಾಗಿ ಬರೆಯೋದ್ರಿಂದ.
ಅದಕ್ಕೋಸ್ಕರ ಈಗ ನಿಮಗೆ ಒಪ್ಪಿಗೆ ಆಗಿರ್ಬೋದು. ನೀವು ಇವತ್ತು ಮೊದಲನೇ ದಿವಸ ಈ ಪಾಠದಲ್ಲಿ ನಾನು ಹೋಮ್ ವರ್ಕ್ ಅಂತ ಕರೆಯಲ್ಲ, ಅದನ್ನು ಹೋಮ್ ಗೇಮ್ ಅಂತ ಕರಿತೀನಿ. ಯಾಕೆ ಅಂದರೆ ವರ್ಕ್ ಅಂದರೆ ಅದು ಬೇಜಾರಿನ ಕೆಲಸ, ಅದು ಗೇಮ್ ಅಂದರೆ ಆಟ ಅಂದರೆ ಅದು ಸುಸ್ವಾಗತ ಅದಕ್ಕೆ. ಸೊ ಆಟ ಆಡ್ತಾನೆ ನೀವು ನಿಮ್ಮ ಹ್ಯಾಂಡ್ ರೈಟಿಂಗ್ನ ಸುಧಾರಿಸ್ಕೋಬೋದು. ಹೋಮ್ ಗೇಮ್ ಏನು ಹಾಗಾದರೆ ಇವತ್ತಿಂದು ಅಂದರೆ, ನೀವು ಯಾವುದಾದ್ರೂ ತುಂಬ ಬೆಲೆ ಬಾಳದೆ ಇರೋದಲ್ಲ, ಸುಮ್ಮನೆ ಕಡಿಮೆ ಬೆಲೆಯದು ಪೇಪರ್ ತಗೊಳ್ಳಿ, ಕ್ಯಾಲೆಂಡರ್ ಹಿಂಭಾಗ ಇರ್ಬೋದು, ಒಂದು ಸೈಡ್ ಏನೋ ಪ್ರಿಂಟ್ ಆಗಿರೋದು, ಇನ್ನೊಂದು ಕಡೆ ಯಾವುದೋ ಪ್ಯಾಂಪ್ಲೆಟ್ ಇರ್ಬೋದು, ಅದರಲ್ಲಿ ಸುಮ್ಮನೆ 0ನೇ 0 0 ಬರೀತಾ ಹೋಗಿ ಒಂದು 100 ಸರಿ 0 ಬರ್ತಾ ಬರ್ತಾ ಮೊದಲನೇ ಸರಿಗಿಂತ ಲಾಸ್ಟ್ 100ನೇ ಸರಿ ನೀವು ಬರೆದಿರೋ 0 ಚೆನ್ನಾಗಿ ಆಗ್ಬೇಕು. ಇಷ್ಟು ಮಾಡ್ಲಿಕ್ಕಾಗಲ್ವಾ? ಇಡೀ ವಾರದಲ್ಲಿ ಒಂದು ದಿವಸ ಈ ಹೋಮ್ ಗೇಮ್ ನೀವು ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗುತ್ತೆ. ಚೆನ್ನಾಗಾಗ್ಲಿ ಅನ್ನೋ ಸದುದ್ದೇಶದಿಂದಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಾನು ಸರಸ್ವತಿಯನ್ನು ಪ್ರಾರ್ಥಿಸ್ಕೊಂಡಿದ್ದೀನಿ. ಈ ವಿಡಿಯೋ ನೋಡೋ ಎಲ್ಲರೂ ಬರೀ ವಿದ್ಯಾರ್ಥಿಗಳೆಲ್ಲ, ದೊಡ್ಡವರು ಕೂಡ ಪ್ರಯತ್ನ ಮಾಡ್ಬೋದು. ಅವರೆಲ್ಲರದ್ದು ಕೈ ಬರಹ ಸುಧಾರಿಸ್ಲಿ, ಅವರ ವ್ಯಕ್ತಿತ್ವನೂ ಕೂಡ ಅರಳಲಿ ಅಂತೇಳಿ ಪ್ರಾರ್ಥಿಸ್ಕೊಂಡೇ ನಾನು ಈ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇನ್ನೊಂದು ಕೆಲಸವನ್ನು ನೀವು ಮಾಡಿ, ಏನು ಅಂದರೆ, ಒಂದು ಸ್ಮಾಲ್ ಸೈಜ್ ಒಂದು 100 ಪೇಜಿನ ಒಂದು ಪುಸ್ತಕ ತೆಗೆದುಕೊಳ್ಳಿ. ಅದರಲ್ಲಿ ಇವತ್ತೇನೆ ಚೆನ್ನಾಗಿ ಬರಿಬೇಕು ಅನ್ನೋ ಉದ್ದೇಶದಿಂದ ನೀವು ಹೋಮ್ವರ್ಕ್ ಮಾಡೋದು ಅದೆಲ್ಲ ಬಿಟ್ಟು ಇದೊಂದು ಅಡಿಷನಲ್, ಇದು 5 5 ಸಾಲು ಇಂಗ್ಲೀಷು, 5 ಸಾಲು ಕನ್ನಡ ಬರೆಯೋಕ್ಕಾಗಲ್ವಾ? ನಿಮ್ದು ಯಾವುದಾದ್ರೂ ಪಾಠದ್ದು ನ್ಯೂಸ್ ಪೇಪರಿಂದನೋ ಯಾವುದೋ ಬುಕ್ಕಿಂದನೋ ಒಂದು 5 ಸಾಲನ್ನು ಬರೆದ್ರೆ ಆಯಿತು. ಚೆನ್ನಾಗಿ ಬರೀಬೇಕು ಅಂತ ಸ್ವಲ್ಪ ನಿಧಾನ ಆದರೂ ಚಿಂತೆ ಇಲ್ಲ, ನೀವು ಬರೆದು ಅದನ್ನು ಅಭ್ಯಾಸ ಮಾಡಿ. ನಿಮ್ಮ ಕೈ ಬರಹ ಈಗ ಮೊದಲನೇ ದಿವಸ ಹೇಗಿರುತ್ತೋ ಇದೇ ಥರನೇ ನೀವು 40 ಸರಿ ಬರೀತೀರ ಪ್ರತಿ ಶನಿವಾರ ಪ್ರತಿ ಶನಿವಾರ, ಅಥವಾ ನಿಮ್ಗೆ ಅನುಕೂಲ ಆದರೆ ಭಾನುವಾರನೂ ಬರೀಬೋದು. ಈ ಮೊದಲನೇ ಸರಿ ಬರೆದಿರೋದಕ್ಕಿಂತ ಆ 40ನೇ ಸರಿ ಬರೆದಿರ್ತೀರಲ್ಲ, ಅವೆರಡನ್ನೂ ನೀವು ಹೋಲ್ಸ್ ನೋಡಿದ್ರೆ ಒಂದೇ ಪುಸ್ತಕದಲ್ಲಿರುತ್ತೆ. ಓ, ನಿಮ್ಮ ಕೈ ಬರಹ ಎಷ್ಟೊಂದು ಸುಧಾರಣೆ ಆಗಿದೆ ಅನ್ನೋದು ನಿಮಗೆ ಅನಿಸುತ್ತೆ. ಹಾಗಾಗಲಿ ಅಂಥೇಳಿ ನಾನು ಆಶಿಸ್ತೀನಿ. ಇದಲ್ಲದೆ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಮನಸ್ಸಿನಲ್ಲಿ ಹ್ಯಾಂಡ್ ರೈಟಿಂಗ್ ಬಗ್ಗೆ ಏನಾದರೂ ಪ್ರಶ್ನೆಗಳು ಕೇಳೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳ್ಬೋದು. ನಾನು ಪ್ರತಿಯೊಂದು ವಿಡಿಯೋನ ಪೋಸ್ಟ್ ಮಾಡಿದ್ಮೇಲೂ ಕೂಡ ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ ನೋಡ್ತೀನಿ. ಅದರಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ಅದಕ್ಕೆ ಖಂಡಿತವಾಗಿ ನಾನು ಉತ್ತರ ಹೇಳ್ತೀನಿ. ಕೆಲವು ಪ್ರಶ್ನೆಗಳಿಗೆ ನೀವು ಈ ವಿಡಿಯೋ ಆದಮೇಲೆ ನೀವು ಕೇಳಿದರೆ ಮುಂದಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡುವಾಗಲೇ ಅದಕ್ಕೆ ಉತ್ತರ ಹೇಳ್ತೀನಿ. ಹೀಗೆ ನನಗೂ ಮತ್ತು ನಿಮಗೂ ನಡುವೆ ಒಂದು ಸಂವಾದ ಇರುತ್ತೆ, ಅದನ್ನು ಮುಂದುವರ್ಸೋಣ. ಅದರ ಜೊತೆಗೆ ಈ ವಿಡಿಯೋದು ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ, ನಿಮಗೆ ಗೊತ್ತಿರ್ಬೋದು. ಡಿಸ್ಕ್ರಿಪ್ಷನಲ್ಲಿ ಒಂದು ಸ್ವಲ್ಪ ಓದ್ ನೋಡಿ, ಈ ಇಡೀ ಯೋಜನೆಯ ಒಂದು ವಿವರಣೆ ಇರುತ್ತೆ. ಒಟ್ಟಿನಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದು ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ನೀವು ಇದನ್ನು ಶೇರ್ ಮಾಡಿ, ಹೆಚ್ಚಿನ ಜನಕ್ಕೆ ಇದಕ್ಕೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಅಂತ ಹೇಳಿ. ಬೇಕಾದರೆ ಕೆಲವು ಶಾಲೆಗಳಲ್ಲಿ ವಾಟ್ಸಪ್ ಗ್ರೂಪ್ ಇದ್ದರೆ ಟೀಚರ್ಸ್ದು, ಸ್ಟೂಡೆಂಟ್ಸ್ದು, ಆ ಥರದ ಗ್ರೂಪ್ಗೆಲ್ಲ ಇದನ್ನು ಹಾಕ್ಬೋದು ಅಂತ ನಿಮಗೆ ಅನಿಸಿದ್ರೆ ಅದನ್ನು ಹಾಕ್ಬೋದು.